Dialogue ಆದಮೇಲೆ ನಿಮ್ಮ ಅಪ್ಪನ ಹೆಸರು ಉಳಿಸ್ಬಿಟ್ಟೆ ಅಂತ ಇನ್ನೊಂದು ಡೈಲಾಗ್ ಬರುತ್ತೆ. ಸೊ ಈ ಕ್ಷಣದಲ್ಲಿ ನಿಮ್ಮ ತಂದೆಯವ್ರನ್ನ ಹೇಗೆ ನೆನೆಸ್ಕೊಳ್ತೀರಾ ಒಂದು. ಎರಡನೇದು ಸರ್, ಇದೇ ಡೈಲಾಗ್ ಆದಮೇಲೆ ಆಡಿಯನ್ಸೇ ಅಣ್ಣವ್ರು ಬಿಟ್ಟರೆ, rajkumar ಅವ್ರು ಬಿಟ್ಟರೆ ಆ ಥರ ಒಂದು ಪರ್ಫಾರ್ಮೆನ್ಸು darshan ಅವರಿಂದನೇ ಸಾಧ್ಯ ಅಂತ ಹೇಳ್ತಾರೆ ಸರ್. ಸೊ ಇದ್ರ ಬಗ್ಗೆ, ಅದೇ ಪೌರಾಣಿಕ ಪಾತ್ರಗಳ ಬಗ್ಗೆ.
ಸರ್, ಈಗ ನೀವು ಹೇಳಿದ್ರ ಒಂದು ಹೆಸರು ಇಲ್ಲ ಸರ್, ಈಗ ಹೇಳಿದ್ರಲ್ಲ ಡಾಕ್ಟರ್ Rajkumar ಅನ್ನೋ ಹೆಸ್ರು ಹೇಳಕ್ಕಲ್ಲ, ಕಾಲು ಧೂಳಿಗೂ ನಾವು ಸಮ ಇಲ್ಲ ಸರ್. ನೀವು ದಯವಿಟ್ಟು ಅಲ್ಲಿವರೆಗೆ ಎತ್ಕೊಂಡು ಹೋಗ್ಲೇಬೇಡಿ.
ಆಡಿಯನ್ಸ್ ಆಡಿಯನ್ಸ್ ಥಿಯೇಟ್ರಲ್ಲಿ ನೋಡೋ ಆಡಿಯನ್ಸ್.
ಪ್ರಯತ್ನ ಪಡ್ಬೋದು, ಅಲ್ಲಲ್ಲ ಒಂದೇನಂದ್ರೆ ಪ್ರಯತ್ನ ಪಡ್ಬೋದು, ಬಟ್ ಅವ್ರು ಮಾಡಿದ್ದರಲ್ಲಿ ಐದು ಪರ್ಸೆಂಟ್ ಅಲ್ಲ, zero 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 point one percent ನಾವಿಲ್ಲ ಸರ್. ಸರ್, ಈಗ ನೀವು ಹೇಳಿದ್ರ ಒಂದು ಹೆಸರು ಇಲ್ಲ ಸರ್, ಈಗ ಹೇಳಿದ್ರಲ್ಲ ಡಾಕ್ಟರ್ Rajkumar ಅನ್ನೋ ಹೆಸ್ರು ಹೇಳಕ್ಕಲ್ಲ, ಕಾಲು ಧೂಳಿಗೂ ನಾವು ಸಮ ಇಲ್ಲ ಸರ್.
ಸೊ ಇದ್ರ ಬಗ್ಗೆ, ಅದೇ ಪೌರಾಣಿಕ ಪಾತ್ರಗಳ ಬಗ್ಗೆ.
ನೀವು ದಯವಿಟ್ಟು ಅಲ್ಲಿವರೆಗೆ ಎತ್ಕೊಂಡು ಹೋಗ್ಲೇಬೇಡಿ.
ಆಡಿಯನ್ಸ್ ಆಡಿಯನ್ಸ್ ಥಿಯೇಟ್ರಲ್ಲಿ ನೋಡೋ ಆಡಿಯನ್ಸ್.
ಪ್ರಯತ್ನ ಪಡ್ಬೋದು, ಅಲ್ಲಲ್ಲ ಒಂದೇನಂದ್ರೆ ಪ್ರಯತ್ನ ಪಡ್ಬೋದು, ಬಟ್ ಅವ್ರು ಮಾಡಿದ್ದರಲ್ಲಿ ಐದು ಪರ್ಸೆಂಟ್ ಅಲ್ಲ, zero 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 point one percent ನಾವಿಲ್ಲ sir. So that's a thing
Tarun
sir.
Dialogue ಆದಮೇಲೆ ನಿಮ್ಮ ಅಪ್ಪನ ಹೆಸರು ಉಳಿಸ್ಬಿಟ್ಟೆ ಅಂತ ಇನ್ನೊಂದು ಡೈಲಾಗ್ ಬರುತ್ತೆ. ಸೊ ಈ ಕ್ಷಣದಲ್ಲಿ ನಿಮ್ಮ ತಂದೆಯವ್ರನ್ನ ಹೇಗೆ ನೆನೆಸ್ಕೊಳ್ತೀರಾ ಒಂದು. ಎರಡನೇದು ಸರ್, ಇದೇ ಡೈಲಾಗ್ ಆದಮೇಲೆ ಆಡಿಯನ್ಸೇ ಅಣ್ಣವ್ರು ಬಿಟ್ಟರೆ, rajkumar ಅವ್ರು ಬಿಟ್ಟರೆ ಆ ಥರ ಒಂದು ಪರ್ಫಾರ್ಮೆನ್ಸು darshan ಅವರಿಂದನೇ ಸಾಧ್ಯ ಅಂತ ಹೇಳ್ತಾರೆ ಸರ್. ಸೊ ಇದ್ರ ಬಗ್ಗೆ, ಅದೇ ಪೌರಾಣಿಕ ಪಾತ್ರಗಳ ಬಗ್ಗೆ.
Sir, ಈಗ ನೀವು ಹೇಳಿದ್ರ ಒಂದು ಹೆಸರು ಇಲ್ಲ ಸರ್, ಈಗ ಹೇಳಿದ್ರಲ್ಲ ಡಾಕ್ಟರ್ Rajkumar ಅನ್ನೋ ಹೆಸ್ರು ಹೇಳಕ್ಕಲ್ಲ, ಕಾಲು ಧೂಳಿಗೂ ನಾವು ಸಮ ಇಲ್ಲ ಸರ್. ನೀವು ದಯವಿಟ್ಟು ಅಲ್ಲಿವರೆಗೆ ಎತ್ಕೊಂಡು ಹೋಗ್ಲೇಬೇಡಿ.
ಆಡಿಯನ್ಸ್ ಆಡಿಯನ್ಸ್ ಥಿಯೇಟ್ರಲ್ಲಿ ನೋಡೋ ಆಡಿಯನ್ಸ್.
ಪ್ರಯತ್ನ ಪಡ್ಬೋದು, ಅಲ್ಲಲ್ಲ ಒಂದೇನಂದ್ರೆ ಪ್ರಯತ್ನ ಪಡ್ಬೋದು, ಬಟ್ ಅವ್ರು ಮಾಡಿದ್ದರಲ್ಲಿ ಐದು ಪರ್ಸೆಂಟ್ ಅಲ್ಲ, zero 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 point one percent ನಾವಿಲ್ಲ ಸರ್. ಸರ್, ಈಗ ನೀವು ಹೇಳಿದ್ರ ಒಂದು ಹೆಸರು ಇಲ್ಲ ಸರ್, ಈಗ ಹೇಳಿದ್ರಲ್ಲ ಡಾಕ್ಟರ್ Rajkumar ಅನ್ನೋ ಹೆಸ್ರು ಹೇಳಕ್ಕಲ್ಲ, ಕಾಲು ಧೂಳಿಗೂ ನಾವು ಸಮ ಇಲ್ಲ ಸರ್.
ಸೊ ಇದ್ರ ಬಗ್ಗೆ, ಅದೇ ಪೌರಾಣಿಕ ಪಾತ್ರಗಳ ಬಗ್ಗೆ.
ನೀವು ದಯವಿಟ್ಟು ಅಲ್ಲಿವರೆಗೆ ಎತ್ಕೊಂಡು ಹೋಗ್ಲೇಬೇಡಿ.
ಆಡಿಯನ್ಸ್ ಆಡಿಯನ್ಸ್ ಥಿಯೇಟ್ರಲ್ಲಿ ನೋಡೋ ಆಡಿಯನ್ಸ್.
ಪ್ರಯತ್ನ ಪಡ್ಬೋದು, ಅಲ್ಲಲ್ಲ ಒಂದೇನಂದ್ರೆ ಪ್ರಯತ್ನ ಪಡ್ಬೋದು, ಬಟ್ ಅವ್ರು ಮಾಡಿದ್ದರಲ್ಲಿ ಐದು ಪರ್ಸೆಂಟ್ ಅಲ್ಲ, zero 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 point one percent ನಾವಿಲ್ಲ sir. So that's a thing.
Tarun.